ಸರ್, ನನ್ನ ಹೆಸರು ಕೃಷ್ಣನಾಯಕ್ ಅಂತ, ಲಗ್ಗೆರೆ. ನಾನು ಆಟೋ ಓಡಿಸ್ತಾ ಇದ್ದೀನಿ. ಸುಮಾರು 18 ವರ್ಷದಿಂದ ಇಲ್ಲಿ ಬೆಂಗಳೂರಲ್ಲಿದ್ದೀನಿ. ಈಗ ನಾನು ಬೆಂಗಳೂರಿಗೆ ಬಂದಾಗಿಂದ ಒಂದು ಮನೆ ಮಾಡ್ಬೇಕನ್ನೋದು ಆಸೆ. ಸೊ ಅದು ಇವಾಗ ಈಡೇರ್ತಾ ಇದೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಈಗ ಏನಂದರೆ, ನಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ 1,500ದಿಂದ ಬಾಡಿಗೆ ಇದ್ದೆ, ಇವಾಗ 7,000 ಕಟ್ತಾ ಇದ್ದೀನಿ. ಹಂಗಾಗಿ ಈಗ ನಮಗೆ ರಾಜೀವ್ ಗಾಂಧಿಯಿಂದ ನನಗೆ ಒಳ್ಳೆ ಉಪಯೋಗ ಆಯ್ತಾ ಇದೆ. 10 ವರ್ಷಕ್ಕೆ ಲೋನ್ ಮಾಡಿಕೊಡ್ತಾವ್ರೆ. ಆ ಲೋನಿಂದ ನನಗೆ ಭಾಳ ಉಪಯೋಗ ಆಗ್ತಾ ಇದೆ. ಅದರಲ್ಲಿ ಸಾಹೇಬ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ, ಇಲ್ಲ ಅದು BBMPಯಿಂದ ಯಾವುದೋ ಒಂದು ಅಮೃತ ಮಹೋತ್ಸವ ಯೋಜನೆಯಿಂದ 5 ಲಕ್ಷ ರೂಪಾಯಿ ಬೆನಿಫಿಷರಿ ಆಗಿದ್ದೀನಿ. ಸೊ ಅದು ಕಂಪ್ಲೀಟ್ ಆಗಿದೆ. ಅದಕ್ಕೆ ಸಾಹೇಬ್ರಿಗೆ ಹೇಳಿದಾಗ ಅವ್ರು ಹೇಳ್ತಾ ಇರೋದು, ಈಗ 5 ಲಕ್ಷ ಬಂದರೂ ತೊಂದರೆ ಇಲ್ಲಪ್ಪ, ನೀನು ಎಲ್ಲಿ ಸಾಲ ಮಾಡಿರ್ತೀಯ ಯಾವ ಬ್ಯಾಂಕಲ್ಲಿ, ಆ 5 ಲಕ್ಷ ಚೆಕ್ನ ನಾನು ಬ್ಯಾಂಕ್ ಅವ್ರಿಗೆ ಸರೆಂಡರ್ ಮಾಡ್ತೀನಿ. ಇನ್ನು ಉಳಿಕೆ ದುಡ್ಡು ನಾನು ಈಗ ಲೋನ್ ಹಾಕ್ಸ್ಕೊಂಡಾಗ ಅದು ಎಷ್ಟು ಬರುತ್ತೆ ಬ್ಯಾಲೆನ್ಸ್ ದುಡ್ಡನ್ನ, ಅದನ್ನು ನೀನು ಕಟ್ಕೊಂಡು ಹೋಗು ಅಂತ ಹೇಳ್ತಾರೆ.
ಈಗ ನೀವು ಬಾಡಿಗೆ ಇದಿರಲ್ಲ, ಎಷ್ಟು ಬಾಡಿಗೆ ಕಟ್ತಾ ಇದ್ರಿ ಪ್ರತಿ ತಿಂಗಳು?
ಹಾಂ ಸರ್, 7,000 ರೂಪಾಯಿ ಪ್ರತಿ ತಿಂಗಳು 7,000 ರೂಪಾಯಿ ಕಟ್ತಾ ಇದ್ದೀನಿ ಸರ್.
ಕಟ್ತಾ ಇದ್ರಿ. ಇಲ್ಲಿ ಲೋನ್ ತಗೊಂಡ್ಮೇಲೆ ಪ್ರತಿ ತಿಂಗಳ ಎಷ್ಟು ಕಟ್ಟೋದಾಗತ್ತೆ ಅಂತ ಹೇಳಿದಾರೆ?
ಅದು ಇನ್ನೂ ನನ್ನ ಅಲ್ಲೂ
ಅಲ್ಲ, ಅಂದಾಜು ಏನಾದ್ರು ಕೇಳ್ಕೊಂಡಿರ್ತೀರಲ್ಲ?
ಒಂದು 10,000 EMI.
ಇನ್ನು ಇವಾಗ ಜಸ್ಟ್ ಬಂದೆ ಸರ್ ನಾನು.
ಅಲ್ಲ, 10,000 EMI ಬರುತ್ತೆ.
ಹಾಂ ಸರ್.
10,000 EMI ಬರುತ್ತೆ ಅಂತಂದ್ರೆ ಒಂದು ಅಂದಾಜು ಹೇಳ್ತಾ ಇದ್ದೀನಿ.
ಹಾಂ. ಹ್ಞೂ
10,000 EMI ಇದ್ರೆ ಗೌರ್ಮೆಂಟ್ ಅವ್ರ ಕಡೆಯಿಂದ ಏನಾಗಿದೆ, ಈಗ ರಾಜೀವ್ ಗಾಂಧಿ ಅವರು ಒಂದು ಸ್ಪೆಷಲ್ ಅಪ್ರೂವಲ್ ತೊಗೊಂಡಿದ್ದಾರೆ ನಿಮ್ಮೆಲ್ಲರ ಸಲುವಾಗಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು EMI ಏನು ಬರುತ್ತೆ ಅದರಲ್ಲಿ 26% ಗೌರ್ಮೆಂಟ್ ಕಟ್ಟುತ್ತೆ, 74% ನೀವು ಕಟ್ಟಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. 10,000 EMI ಬರ್ತಾ ಇದೆ ಅಂತಂದ್ರೆ 2,600 ಗೌರ್ಮೆಂಟ್ ಕಟ್ಟುತ್ತೆ, ಮತ್ತೆ 7,400 ನೀವು ಕಟ್ಟಬೇಕಾಗತ್ತೆ. ಫಸ್ಟ್ ನಿಮ್ಮ ಅಮೌಂಟ್ ಬ್ಯಾಂಕಿನವರಿಗೆ EMI ಬಂತು
ಅದರ ಅರ್ಥ 7,400 ನೀವು ಕಟ್ತೀರಿ ಅಂತ ಅನ್ಕೊಳ್ಳಿ.
ಹ್ಞೂ
ಈಗ ಬಾಡಿಗೆ ಕೊಡ್ತಾ ಇರೋದು 7,000, ಬರೀ 400 ರೂಪಾಯಿ ತಿಂಗಳಿಗೆ
ಹ್ಞೂ
400 ರೂಪಾಯಿ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಕಟ್ತಾ ಹೋಗ್ತೀರಿ.
ಹ್ಞೂ ಹ್ಞೂ
10 ವರ್ಷದಲ್ಲಿ ನೀವಲ್ಲಿ ಬಾಡಿಗೆನೇ ಇದ್ರೆ ಮನೆ ನಿಮ್ಮದಾಗತ್ತಾ?
ಆಗಲ್ಲ ಸರ್, ಖಂಡಿತ.
ಇಲ್ಲ. ಅದೇ ಅಮೌಂಟ್ ಅನ್ನ ಇಲ್ಲಿ ನೀವು ಕಟ್ತಾ ಹೋದ್ರೆ ಈ ಮನೆ ನಿಮ್ದೇ ಆಗುತ್ತಲ್ಲ?
ಹಾಂ, ಹೌದು ಸರ್, ಖಂಡಿತ.
ಹಾಗಾಗಿ
ಇನ್ನೊಂದು EMI ಒಂದೇ ಇರುತ್ತೆ, ಬಾಡಿಗೆ ಜಾಸ್ತಿ ಆಗುತ್ತೆ.
ಅದೇ ಕಾನ್ಸೆಪ್ಟ್, ಬಾಡಿಗೆ ಇದ್ದವರಿಗೆ ಸ್ವಂತ ಮನೆ ಆಗಲಿ ಅಂತೇಳಿ ಮಾಡಿರೋದು.
ಈ ಮನೆ ಒಳಗಡೆ ಇರ್ತಕ್ಕಂಥ,
ಈ ಮನೆ ರೇಂಜ್ ಒಳಗಡೆಯಿಂದ ನೋಡಿ,
ಈ ಒಳಗಡೆ ಎಲ್ಲ ನೋಡಿದಾಗ ಇದು ಇದೇ ಪ್ಲೇ ಅಪಾರ್ಟ್ಮೆಂಟು ಹೊರಗಡೆ ಇದ್ದಿದ್ರೆ 15,000 ರೂಪಾಯಿ ಇರ್ತದೆ ಸರ್ ರೆಂಟು.
ಹೌದಾ? ಇಲ್ಲೇ ಪಕ್ಕದಲ್ಲಿ ಒಂದು ಲೇಔಟ್ ಆಗ್ತಾ ಇದೆಯಲ್ಲ, ಯಾವ ಲೇಔಟ್ ಅದು?
ಅದು BDA.
ಕೆಂಪೇಗೌಡ ಲೇಔಟ್, BDA ಅದು ಶಿವರಾಮ್ ಕಾರಂತ್ ಬಡಾವಣೆ ಅಂತ ಆಗ್ತಾ ಇದೆ.
ಹಾಂ, ಹೌದು ಸರ್, ಹೌದು ಸರ್.
ಅಲ್ಲಿ ಒಂದು ಪ್ಲಾಟ್ ರೇಟ್ ಎಷ್ಟಿದೆ ಅಂತ ಕೇಳಿದ್ರ?
50 ಲ್ಯಾಕ್ ಮೇಲೆ ಇದೆ ಅಂತ ಸರ್.
ಸೊ ಹಾಗಾಗಿ ನಮ್ಮಿಂದ ಏನ್ ರಾಜೀವ್ ಗಾಂಧಿ ನಿಮ್ಗೆ ಕೊಡ್ತಾ
50.
ಇನ್ ಫ್ಯೂಚರ್ 2 ಇಲ್ಲ 3 ವರ್ಷ ವೇಟ್ ಮಾಡಿ ಇದೆಲ್ಲ ಡೆವಲಪ್ ಆಗಿ ವಾಸಕ್ಕೆ ಬಂದ್ರು
ಇದ್ದಾರೆ.
ಹೌದು.
ಅಂತಂದ್ರೆ.
ಇಲ್ಲ, ಇದರಲ್ಲಿ ಇನ್ನೊಂದು ಹೇಳ್ಬೇಕು ನಾನು, ಎಲ್ಲಾರ್ಗೂ ಒಂದು ಏನಂದ್ರೆ ಸರ್ಕಾರನ ನಾವು ನಿಜವಾಗ್ಲೂ ಹೊಗಳ್ಬೇಕಾದಂಥದ್ದು ಇದೆ.
BDA road.